ನಮ್ಮ IB fail ಆಗಿದೆ, ರಾ ಇಂಟೆಲಿಜೆನ್ಸ್ ಅವರು ಫೇಲ್ ಆಗಿದ್ದಾರೆ ಯತ್ನಾಳ್ ಅವ್ರ ಮುಂದೆ. ನನ್ನನ್ಸಿಕೆ ಯತ್ನಾಳ್ ಅವರಿಗೆ ನಾವು ರಾ ಅಲ್ಲಿ ಅಥವಾ ಇಂಟೆಲಿಜೆನ್ಸ್ ಇಲಾಖೆಯಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಅಲ್ಲಿ ಸೇರಿಸ್ಬಿಡ್ಬೇಕು ಇವ್ರಿಗೆ. ಯಾಕೆಂದರೆ ಇವ್ರ ಹತ್ರ ಮಾಹಿತಿ ಇದೆ, ಅವ್ರು ಫೇಲ್ ಆಗಿದೆ ಅಲ್ವಾ. ಕರ್ನಾಟಕ ರಾಜ್ಯದಲ್ಲಿ ಬಡವರು, ಅಲ್ಪಸಂಖ್ಯಾತರು ಎಲ್ಲೆಲ್ಲಿದ್ದಾರೆ, ಯಾವ ರೀತಿಯಲ್ಲಿದ್ದಾರೆ, ಅವ್ರು ಎಕನಾಮಿಕಲಿ ಹೇಗಿದ್ದಾರೆ, ಎಜುಕೇಷ್ನಲಿ ಹೇಗಿದ್ದಾರೆ, ಸೋಷಲಿ ಹೇಗಿದ್ದಾರೆ, ಇವೆಲ್ಲ ಸ್ಟಡಿ ಮಾಡಿ ಈ ಥರ ಘಟನೆಗಳು ಆಗದೇ ಇರೋ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಿ ಒಂದು ಒಳ್ಳೆ ಟೀಮನ್ನು ಆರ್ಗನೈಸ್ ಮಾಡಿ ನಾನು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತೀನಿ. ಒಂದು 10,000 ಕೋಟಿ ತಾವು ನಮ್ಮ ಅಲ್ಪಸಂಖ್ಯಾತರವರಿಗೆ ಮೈನಾರಿಟಿ ಇಲಾಖೆಯಲ್ಲಿ ಬಿಡುಗಡೆ ಮಾಡಿ.
ಸರ್, ಇಮ್ರಾನ್ ಪಾಶ ಅವರೇ, ಮೊನ್ನೆ ಯತ್ನಾಳ್ ಅವರು ಒಂದು ಹೇಳಿಕೆ ಹೇಳ್ತಾರೆ ತನ್ವೀರ್ ಅವ್ರ ಬಗ್ಗೆ, ISI ನಂಟಿದೆ ಅಂತ. ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನಿದೆ ಸರ್?
ಮೌಲಾನಾ ತನ್ವೀರ್ ಹಾಶ್ಮಿ ಪಿರಾ ಅವ್ರ ಬಗ್ಗೆ ಯತ್ನಾಳ್ ಅವರು ಹೇಳೋದು ಹೇಳಿಕೆ ನಾವು ಹೇಳಬೇಕಂದ್ರೆ ಈಗ ಅವ್ರ ಮನಸ್ಸಲ್ಲಿ ಅವ್ರ ಬಾಯಲ್ಲಿ ಏನೇನು ಬರುತ್ತೆ ಅವೆಲ್ಲ ಹೇಳ್ಕೊಂಡು ಹೋಗ್ತಾರೆ ಅವರು. ಒಂದು ಶಾಸಕರಾಗಿ ನಮ್ಮ ಮುಸ್ಲಿಂ ಗುರುಗಳು ಬಗ್ಗೆ ಅವರು ಮಾತಾಡಿದ್ದಾರೆ. ನನ್ನನ್ಸಿಕೆ ಅವ್ರು ಮಾತಾಡೋದು ಒಂದು ಏನು ಅವ್ರದ್ದು ಹೇಳಿಕೆ ಇದೆ, ಆ ಹೇಳಿಕೆಗೆ CT Ravi ಅವರು ಸ್ಪಂದಿಸಿದ್ದಾರೆ. ತನ್ವೀರ್ ಹಾಶ್ಮಿ ಪೀರಾ ಅವರು ISIS ಜೊತೆಗೆ ಸಂಪರ್ಕ ಇದೆ, ಇವರು ಆ್ಯಕ್ಟಿವಿಟೀಸು ISIS ಜೊತೆಗೆ ಕನೆಕ್ಟ್ ಇದ್ದಾರೆ ಅಂತ. ಸೊ CT Ravi ಅವರು ಏನು ಅವರು ಹೇಳಿಕೆಗೆ ಸ್ಪಂದಿಸಿದ್ದಾರೆ. ಸೊ ಅದನ್ನ ಪ್ರಕಾರ ನೋಡಿದ್ರೆ ಇವರು ಇನ್ನೂ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಯತ್ನಾಳ್ ಅವರು, 2,500 ಕೋಟಿ ಕೊಟ್ಟರೆ ಯಾರನ್ನ ಬೇಕಾದರೂ ಮುಖ್ಯಮಂತ್ರಿ ಮಾಡಿಬಿಡ್ತಾರೆ BJPಯಲ್ಲಿ ಅಂತ ಯತ್ನಾಳ್ ಅವರು ಹೇಳ್ತಾರೆ. ಸೊ ಎಲ್ಲೋ ಒಂದು ಕಡೆ ಈಗ ನರೇಂದ್ರ ಮೋದಿ ಅವರು ಗುಪ್ತಚರ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡಿ ಇಲಾಖೆ ವತಿಯಿಂದ ಮಾಹಿತಿ ಇಲ್ಲ ಅವ್ರಿಗೆ. ನಮ್ಮ IB fail ಆಗಿದೆ, ರಾ ಇಂಟೆಲಿಜೆನ್ಸ್ ಅವರು ಫೇಲ್ ಆಗಿದ್ದಾರೆ ಯತ್ನಾಳ್ ಅವ್ರ ಮುಂದೆ. ಯಾಕಂದರೆ ಅವ್ರ ಹತ್ರ ಅಷ್ಟು ಇನ್ಫಾರ್ಮೇಷನ್ನು ಇವ್ರ ಹತ್ರ, ಯತ್ನಾಳ್ ಹತ್ರ ಇದೆ. ತನ್ವೀರ್ ಹಾಶ್ಮಿ ಪೀರಾ ಅವರು ISIS ಜೊತೆಗೆ ಸಂಪರ್ಕದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಸೊ ಯತ್ನಾಳ್ ಅವ್ರಿಗೆ, ನನ್ನನ್ಸಿಕೆ ಯತ್ನಾಳ್ ಅವ್ರಿಗೆ ನಾವು ರಾ ಅಲ್ಲಿ ಅಥವಾ ಇಂಟೆಲಿಜೆನ್ಸ್ ಇಲಾಖೆಯಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಹೇಳಿ ಅಲ್ಲಿ ಸೇರಿಸ್ಬಿಡ್ಬೇಕು ಇವ್ರಿಗೆ. ಯಾಕೆಂದರೆ ಇವ್ರ ಹತ್ರ ಮಾಹಿತಿ ಇದೆ, ಅವ್ರು ಫೇಲ್ ಆಗಿದೆ ಅಲ್ವಾ. ಈಗ ಪ್ರಧಾನಮಂತ್ರಿ ಅವರು ದೇಶ ನಡೆಸ್ತಾ ಇದ್ದಾರೆ, ಅವ್ರು ಫೇಲ್ ಆಗಿದ್ದಾರೆ ಯತ್ನಾಳ್ ಅವ್ರ ಮುಂದೆ. ಇಂಟೆಲಿಜೆನ್ಸ್ ಫೇಲ್ ಆಗಿದೆ, ರಾ ಫೇಲ್ ಆಗಿದೆ, ಆದರೆ ಯತ್ನಾಳ್ ಅವ್ರು ಪಾಸ್ ಆಗವ್ರೆ. ಇಷ್ಟು ಮಾಹಿತಿ ಇವರು ಇಟ್ಕೊಂಡವ್ರಲ್ವಾ. ಸೊ ಇವ್ರಿಗೆ ಒಂದು ದೊಡ್ಡ ಬಹುಮಾನ ಕೊಟ್ಟು ಅಲ್ಲಿ ಹೋಗಿ ಸೇರಿಸ್ಬೇಕು. ಏನು ಹೇಳ್ತೀರಾ ಅಲ್ವಾ?
ಸೊ ಅವ್ರ ಹೇಳಿಕೆ ಎಂದು ಯಾವತ್ತೂ ಅವ್ರ ಮನಸ್ಸಲ್ಲಿ ಬರೋದೆಲ್ಲ ಏನೇನೋ ಹೇಳ್ಕೊಂಡು ಹೋಗ್ತಾರೆ. ಮತ್ತು ತನ್ವೀರ್ ಹಾಶ್ಮಿ ಪೀರಾ ಅವರಿಗೆ ಅವ್ರು ಯಾಕೆ ಹೇಳಿದ್ದಾರೆ ಅಂದರೆ, ಅವರು ಒಂದು ಮುಸ್ಲಿಂ ಧಾರ್ಮಿಕ ಗುರುಗಳು, ಬರೀ ಇವರು ಮುಸಲ್ಮಾನರಿದ್ದಾರೆ ಅಂತ ಹೇಳಿ ಇವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಬೇರೆ ಏನು ಉದ್ದೇಶ ಇಲ್ಲ ಅವ್ರಿಗೆ. ಇವ್ರನ್ನ ಟಾರ್ಗೆಟ್ ಮಾಡಲಿಕ್ಕೆ ಇವರು ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಹಾಗಾದರೆ ನಿಮ್ಮ ಹೇಳಿಕೆ ಪ್ರಕಾರ ಏನಂದರೆ ಇವ್ರು ಯಾವುದೇ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇಲ್ಲ, ಬರೀ ಮುಸ್ಲಿಂ ಸಮಾಜಕ್ಕೆ ಮಾತ್ರ ಡ್ಯಾಮೇಜ್ ಮಾಡ್ತಾವ್ರೆ ಅಂತಿದ್ರ?
ಅವ್ರ ಪಕ್ಷಕ್ಕೂ ಡ್ಯಾಮೇಜ್ ಇದೆ. ವಿಜೇಂದ್ರ ಅವರು ಈಗ ಅಧ್ಯಕ್ಷರ ಏನೋ ಆಗಿದ್ದಾರೆ. ವಿಜೇಂದ್ರ ಅವ್ರಿಗೆ ಅಧ್ಯಕ್ಷ ಮಾಡಿರೋದು ಅದು ಆ ಒಂದು ವಿಚಾರದಲ್ಲಿನೂ ಅವ್ರು ನಿಮಗೆ ಗೊತ್ತಿದೆ ಏನೇನು ಹೇಳಿದ್ದಾರೆ ಅಂತ. ಸೊ ಅವ್ರ ಪಕ್ಷ BJP ಅವರು ಅರ್ಥ ಮಾಡ್ಕೋಬೇಕು ಅದಕ್ಕೆ. So is like a joker. Yatnal ಅವರು ಒಂದು ಜೋಕರ್ ಥರ ಈ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಸೊ ಜೋಕರ್ ಮಾತಿಗೆ ನಾವು ಅಷ್ಟು ಸೀರಿಯಸ್ನೆಸ್ ತೋರಿಸ್ಬಾರ್ದು. ಈಗ ನೀವು ಹೇಳ್ತಿರೋದು ಇದು ತುಮಕೂರಲ್ಲಿ ಆಗಿದೆ ಅಲ್ವಾ? ಅದೇ ಅಲ್ವಾ?
ತುಮಕೂರಲ್ಲಿ ಮೊನ್ನೆ 5 ಜನ ಸತ್ತಿದ್ದಾರೆ.
ಹಾಂ, ಅದು
ಮೊನ್ನೆ ಈಗ 3 ಡೇಸ್ ಬ್ಯಾಕ್ ಹಿಂದೆ ಒಬ್ಬ ಆಟೋ ಡ್ರೈವರು 13,000 ರೂಪಾಯಿ ಬಡ್ಡಿಗೆ ತಗೊಂಡು 1.25 ಲಕ್ಷ ಬಡ್ಡಿ ಕಟ್ಟರು ಅವನು ಕಿರುಕುಳ ಸಾಕಾಗ್ಲಿಲ್ಲ ಅಂತ ಅವನು ವಿಷ ಕುಡ್ದವನೆ.
ಹಾಂ. ಸೊ ಇದು ನಾನು ನೋಡಿದೆ, ತುಮಕೂರಲ್ಲಿ ಒಂದು ಕುಟುಂಬ, ಒಂದೇ ಫ್ಯಾಮಿಲಿಯಲ್ಲಿ 5 ಜನ ಪಾಯ್ಸನ್ ತಗೊಂಡು ಸತ್ತೋಗ್ಬಿಡ್ತಾರೆ. ಅದೇ ಅವರು ಸಾಲ ಏನೋ ಮಾಡಿದರು, ಅವರು ಸಾಲ ಮಾಡಿ ಏನೋ ಬಡ್ಡಿ ಕಟ್ಟದಿರೆ, ಸಾಲ ತೀರಿಸ್ದಿರೆ, ಅದೇನೋ ಫೈನಾನ್ಸರ್ ಟಾರ್ಚರ್ ಮಾಡ್ದ ಅಂಥೇಳಿ ಅವರು ಮಕ್ಕಳಿಗೆ ವಿಷ ಕೊಟ್ಟು ಇವರು ವಿಷ ತಿಂದು ಏನೋ ನೇಣ ಹಾಕ್ಕೊಂಡು ಸತ್ತೋಗಿದ್ದಾರೆ. ಇದಕ್ಕೆ ಸರ್ಕಾರ ಗಮನ ಕೊಡಬೇಕಾಗಿದೆ. ಸರ್ಕಾರ ಅನ್ವಾಂಟೆಡ್ಲಿ, ಅನ್ನೆಸೆಸರಿಲಿ ಎಲ್ಲಿ ನಮ್ಮ ದುಡ್ಡು ಖರ್ಚು ಆಗ್ತಾ ಇದೆ. After all it is all tax payers money. ಈಗ ವಾಪಸ್ ಹೋಗ್ತಾ ಇದ್ದಿದ್ದು ಕಾಲ ಬದಲಾವಣೆ ಆಗಿದೆ. ಈ ತುಂಬ ವರ್ಷದ ಹಿಂದೆ ಸ್ಟೋರಿ ಇದು. ಮೈನಾರಿಟಿಯಲ್ಲಿ ಅನುದಾನ ಬರ್ತಾ ಇತ್ತು, ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ತಾ ಇರಲಿಲ್ಲ. ಸೊ ಆ ಕಾರಣಕ್ಕೆ ಅದು ವಾಪಸ್ ಹೋಗ್ತಾ ಇದ್ದು. ಸೊ ಈ ಕಾಲದಲ್ಲಿ ವಾಪಸ್ ಹೋಗಲ್ಲ, ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಅನುದಾನ ಬೇಕು ಅಂತ ತಗೊಂಡು ಬಂದು ಕೆಲಸ ಮಾಡೋಕ್ಕೆ ಇದ್ದಾರೆ, ಮಾಡ್ತಾ ಇದ್ದಾರೆ. ಆದರೆ ನೀವು ಹೇಳೋದ ಪ್ರಕಾರ ಸರಿಯಾದ ರೀತಿಯಲ್ಲಿ ಯಾರು ಬಡವರಿದ್ದಾರೆ ಅವ್ರಿಗೆ ತಲುಪಿಸ್ತಾ ಇಲ್ಲ. ಸೊ ಇದಕ್ಕೆ ನಾನು ನಮ್ಮ ಮುಖ್ಯಮಂತ್ರಿಯವರಿಗೆ, ಈ ಮೈನಾರಿಟಿ ಇಲಾಖೆನವರಿಗೆ ಮನವಿ ಮಾಡ್ತೀನಿ. ಸೊ ಒಂದು ಸರಿಯಾದ ರೀತಿಯಲ್ಲಿ ಒಂದು ಟೀಮ್ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಬಡವರು, ಅಲ್ಪಸಂಖ್ಯಾತರು ಎಲ್ಲೆಲ್ಲಿದ್ದಾರೆ, ಯಾವ ರೀತಿಯಲ್ಲಿದ್ದಾರೆ, ಅವ್ರು ಎಕನಾಮಿಕಲಿ ಹೇಗಿದ್ದಾರೆ, ಎಜುಕೇಷ್ನಲಿ ಹೇಗಿದ್ದಾರೆ, ಸೋಷಲಿ ಹೇಗಿದ್ದಾರೆ, ಇವೆಲ್ಲ ಸ್ಟಡಿ ಮಾಡಿ ಈ ಥರ ಘಟನೆಗಳು ಆಗದೇ ಇರೋ ರೀತಿಯಲ್ಲಿ ಸರ್ಕಾರ ಕ್ರಮ ವಹಿಸಿ ಒಂದು ಒಳ್ಳೆ ಟೀಮನ್ನು ಆರ್ಗನೈಸ್ ಮಾಡಿ ಇದನ್ನ ಮೇಲೆ ಆ್ಯಕ್ಷನ್ ತಗೋಬೇಕು ಸರ್ಕಾರ. ಯಾಕೆಂದರೆ it is whole and sole responsibility ಸರ್ಕಾರದೇನೆ ಬರುತ್ತೆ, ಇದು ಹೊಣೆ ಬರೋದು ಸರ್ಕಾರದ ಮೇಲೇ. ಸೊ ಬಡವರಿಗೆ ಸರಿಯಾದ ರೀತಿಯಲ್ಲಿ ಅದೇನು ಸರ್ಕಾರದ ವತಿಯಿಂದ ಅನುದಾನ ಹೋಗಬೇಕಾಗಿದೆ, ಸೊ ಹೋಗ್ತಾ ಇಲ್ಲ. ಸೊ ಇದಕ್ಕೆ ಮೈನಾರಿಟಿ ಲೋನ್ಸ್ ಅಂತಿದೆ. ಸೊ ಮೈನಾರಿಟಿ ಲೋನ್ಸ್ ನಾನು ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತೀನಿ, ಒಂದು 10,000 ಕೋಟಿ ತಾವು ನಮ್ಮ ಅಲ್ಪಸಂಖ್ಯಾತರವರಿಗೆ ಮೈನಾರಿಟಿ ಇಲಾಖೆಯಲ್ಲಿ ಬಿಡುಗಡೆ ಮಾಡಿ. ಈ ರೀತಿ ಘಟನೆಗಳು ಆಗಲ್ಲ. ನಮ್ಮ ದೇಶ, ನಮ್ಮ ರಾಜ್ಯ ಬೆಳೀತದೆ, ಒಳ್ಳೆಯದಾಗತ್ತೆ. ನಮಗೆ ನಾವು ಕೊಡ್ತಿರೋದು ನಾವೇ ನಮ್ಮ ಮನೆಯಿಂದ ಕೊಡ್ತಾ ಇಲ್ಲ, ಈಗ ನನ್ನ ಜೇಬಿಂದ ಕೊಡ್ತಾ ಇಲ್ಲ, ಬೇರೆಯವರು ಸರ್ಕಾರನೂ ಅಷ್ಟೇ ಅವ್ರ ಮನೆಯಿಂದ ಏನೂ ತಂದು ಕೊಡಲ್ಲ. After all it is tax payer ದುಡ್ಡು. ನಾವು ನೀವು ಎಲ್ಲರೂ ಟ್ಯಾಕ್ಸ್ ಕಟ್ಟೋದಂಥ ಹಣ ಇದು. ಸೊ ಈ ಹಣವನ್ನು ನೀವು ಸರಿಯಾದ ರೀತಿಯಲ್ಲಿ ನಿಜವಾಗ್ಲೂ ಯಾರು ಬೆನಿಫಿಷರೀಸ್ ಇದ್ದಾರೆ, ಕಡುಬಡವರಿದ್ದಾರೆ, ಅವ್ರನ್ನ ಗುರುತಿಸಿ ಅವರವ್ರ ಕಾಲ ಮೇಲೆ ನಿಂತ್ಕೊಂಡು ಅವರು ಜೀವನ ಮಾಡಬೇಕು, ವ್ಯಾಪಾರ ಮಾಡಬೇಕು. ಇಷ್ಟು ಸರ್ಕಾರದ ವತಿಯಿಂದ ತಾವು ಅನುಕೂಲ ಮಾಡಿಕೊಟ್ರೆ ಉತ್ತಮ. BJPನವರು ಒಂದೇ ಸಿಂಗಲ್ ಕ್ಯಾಬಿನೆಟ್ ಮೀಟಿಂಗಲ್ಲಿ ಈ ಒಂದು 2B reservation ಏನಿದೆ 4% ಮೈನಾರಿಟಿ ಅಲ್ಪಸಂಖ್ಯಾತರವರಿಗೆ ಇದು ಕ್ಯಾನ್ಸಲ್ ಮಾಡಿದ್ದಾರೆ. ಈ ಒಂದು ರಿಸರ್ವೇಷನ್ನು ಕಾಂಗ್ರೆಸ್ ಪಾರ್ಟಿನವರು ನಮ್ಮ ಸರ್ಕಾರ ಬಂದಿದ್ದ ಕೂಡಲೇ ನಾವು ಫಸ್ಟ್ ಕ್ಯಾಬಿನೆಟ್ ಅಥವಾ ಎರಡನೇ ಕ್ಯಾಬಿನೆಟಲ್ಲಿ ಇದನ್ನು ಮಂಡಿಸಿ ನಾವು 4% ರಿಸರ್ವೇಷನ್ ಏನಿದೆ ನಾವು ಕೊಡ್ತೀವಿ ಅಂತ ಹೇಳಿದರು. ಸೊ ಇವತ್ತುವರೆಗೂ ಆ 4% ರಿಸರ್ವೇಷನ್ನು ಬಗ್ಗೆ ಯಾವುದು ಒಂದು ಅಸೆಂಬ್ಲಿಯಲ್ಲಿನೂ ಕೂಡ ಚರ್ಚೆ ಆಗಿಲ್ಲ. ನಿಮ್ಮ ಪ್ರಶ್ನೆ ಅಲ್ವಾ? ಸೊ ಇದು ಸರ್ಕಾರಕ್ಕೆ ಕೇಳಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾನು ಮನವಿ ಮಾಡ್ತೀನಿ, ದಯಮಾಡಿ ನಿಮಗೆಲ್ಲ ನಂಬಿಕೊಂಡು ಕರ್ನಾಟಕದ ಜನತೆ ವೋಟ್ ಹಾಕಿ ನಿಮಗೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಅಧಿಕಾರ ಏನಿದೆ ಅಲ್ಪಸಂಖ್ಯಾತರ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮಗೆ ಕೈ ಹಿಡ್ದವ್ರೆ. ಸೊ ಅಲ್ಪಸಂಖ್ಯಾತರವರಿಗೆ ನೀವು ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೇನು ರೈಟ್ಸ್ ಕೊಡಬೇಕಾಗಿದೆ ಜನ ಕೇಳ್ತಾ ಇದ್ದಾರೆ. ಈಗಾಗಲೇ ಎಷ್ಟೋ ಒಂದು 7 ತಿಂಗಳ 8 ತಿಂಗಳ 7 ತಿಂಗಳ ಮೇಲೆ ಆಗ್ತಾ ಬರ್ತಾ ಇದೆ.
6 ತಿಂಗಳ ಮೇಲೆ.
ಈ 4% ರಿಸರ್ವೇಷನ್ ಆಗಿಲ್ಲ. ದಯಮಾಡಿ ಜನ ಬೀದಿಗೆ ಇಳಿಯೋದು ಮುಂಚೆ ಜನ ಆಕ್ರೋಶ ಮಾಡೋದು ಮುಂಚೆ ನೀವು ಈ ಒಂದು ನಿರ್ಧಾರ ಮಾಡಬೇಕಾಗ್ತದೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ ಅಂದರೆ ಇನ್ನೇ ನಾವು BJP ಸರ್ಕಾರದ ಹತ್ರ ಹೋಗಿ ನಾವು ಕೇಳಬೇಕಾ ಅಂತ ಈ ಥರನೂ ಕೂಡ ಜನ ಮಾತಾಡ್ತಾ ಇದ್ದಾರೆ. ಸೊ ದಯಮಾಡಿ ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಈ ಲೋಕಸಭಾ ಚುನಾವಣೆ ನಂತರ ಏನೇನು ಆಗತ್ತೆ ಅಂತ ನಮಗೆ ಗೊತ್ತಿಲ್ಲ. ಜನ ಮಾತಾಡ್ತಾ ಇದ್ದಾರೆ, ಸರ್ಕಾರ ಉಳಿತದ ಅಥವಾ ಸರ್ಕಾರ ಹೋಗುತ್ತೆ ಅಂತ ಅದೂ ಕೂಡ ಯಾವುದೂ ಒಂದು ಕ್ಲಾರಿಟಿ ಇಲ್ಲ. ಆ್ಯಸ್ ಆಫ್ ನಾವು 136 ಶಾಸಕರು ಇದ್ದಾರೆ ಅಂತ ತಾವು ಹೇಳ್ತೀರಿ, ವೆಲ್ ಆ್ಯಂಡ್ ಗುಡ್, ಒಳ್ಳೇದಾಗಲಿ. ಆದರೆ ಮುಂದಿನ ದಿನಗಳಲ್ಲಿ ಈಗ ಈ ಮೊನ್ನೆ ನಡೆದಿರೋದಂಥ ಚುನಾವಣೆಗಳಲ್ಲಿ ಐದು ಸ್ಟೇಟಲ್ಲಿ ಫಲಿತಾಂಶ ಬಂದಿರೋದು ನೋಡಿದ್ರೆ BJPಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ ಉತ್ತರ ನಾರ್ತ್ ಇಂಡಿಯಾದಲ್ಲಿ. ಸೊ ಈಗ ಅಲ್ಲಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಜನ ಮಾತಾಡ್ತಾ ಇದ್ದಾರೆ. ನಾಳೆ ಏನಾದರೂ ಆಫ್ಟರ್ ಲೋಕಸಭಾ ಎಲೆಕ್ಷನ್ಸು ಸರ್ಕಾರ ಏನಾದರೂ ಬಿದ್ದು ಹೋದರೆ ನಾವು ಹೋಗಿ ಏನು BJP ಅವ್ರ ಹತ್ರ ನಮ್ಮ ರೈಟ್ಸ್ ಕೇಳೋಕ್ಕಾಗತ್ತಾ? BJP ಅವ್ರ ಹತ್ರ ನಮಗೆ ನ್ಯಾಯ ಕೊಡಿ ಅಂತ ಕೇಳೋಕ್ಕಾಗತ್ತಾ? BJP ಅವ್ರ ಹತ್ರ ಹೋಗಿ ನಮ್ಮ ಅಲ್ಪಸಂಖ್ಯಾತರ ಅವ್ರಿಗೆ ರಕ್ಷಣೆ ಕೊಡಿ ಅಂತ ಕೇಳೋಕ್ಕಾಗತ್ತಾ? ಈಗಾಗಲೇ CT Ravi ಅಂತ ನಾಯಕರುಗಳು, ಯತ್ನಾಳ್ ಅಂತ ಜೋಕರ್ MLA, ಇವರೆಲ್ಲರೂ ಆಗಿನ ಟೈಮ್ಗೆ ನಮ್ಮ ಅಲ್ಪಸಂಖ್ಯಾತರವ್ರಿಗೆ ನ್ಯಾಯ ಕೊಡ್ಸೋಕ್ಕೆ ಇವರೆಲ್ಲ ಮುಂದೆ ಬಂದು ನಿಂತ್ಕೊಂತಾರ? ದಿನಾ ಬೆಳಿಗ್ಗೆ ಎವ್ರಿ ನೆಕ್ಸ್ಟ್ ಡೇ ಅವ್ರ ಮನಸ್ಸಲ್ಲಿ ನಾವು ಹೇಗೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಬೇಕು, ನಾವು ಹೇಗೆ ಮುಸಲ್ಮಾನರನ್ನ ತೊಂದರೆ ಕೊಡಬೇಕು, ನಾವು ಹೇಗೆ ಮುಸಲ್ಮಾನರ ಯಾವ ರೀತಿ ಈಗ BJP ಆಡ್ಕೊಂಡು ಬಂದಿರೋದು ಒಂದು ಆಡಳಿತ ನೋಡಿದ್ರೆ ಎವರಿ ಮೀಟಿಂಗ್ ಎವರಿ ಸೆಷನ್ಸಲ್ಲಿ ಒಂದಿಲ್ಲ ಒಂದು ಕಾನೂನು ಮಾಡೋದು. ಈ ಕಾನೂನು ಮಾಡಿದ್ರೆ ಮುಸಲ್ಮಾನರಿಗೆ ಹೆಂಗೆ ತೊಂದರೆ ಆಗತ್ತೆ? ಹಿಜಾಬ್ ವಿಷಯ ಇರ್ಬೋದು, ಹಲಾಲ್ ವಿಷಯ ಇರ್ಬೋದು, ಜಟ್ಕಾ ಕಟ್ ವಿಷಯ ಇರ್ಬೋದು, ನೋಡಿದ್ರಲ್ಲ ನೀವು ಎಂತೆಂಥ ವಿಷಯಗಳು ಮುಂದೆ ಬಂತು. ಕೌ ಸ್ಲಾಟರ್ ಇರ್ಬೋದು, ಕೌ ಸ್ಲಾಟರ್ ಬಿಲ್ಲು ಕೂಡ ಅದೂ ಕೂಡ ಇದೆ. ಸೊ ಇಂತಹುದು ಎಲ್ಲ ನೋಡಿದ್ರೆ ನಾವು ನ್ಯಾಯ ಕೇಳಬೇಕಾಗಿರೋದು ಈಗಿರೋ ಸರ್ಕಾರದವ್ರ ಹತ್ರನೇ, ಬೇರೆಯವ್ರ ಹತ್ರ ನಾವು ಕೇಳೋಕ್ಕಾಗಲ್ಲ. ನಿಮಗೆ ಅಧಿಕಾರ ಇದೆ, ನೀವು ಅಧಿಕಾರದಲ್ಲಿದ್ದೀರಾ, ನಮ್ದು ಅಧಿಕಾರ ಏನಿದೆ ಮುಸಲ್ಮಾನರದು ಆ ಅಧಿಕಾರ ನೀವು ಕೊಡಿ. ಹೌದು, ಈಗ ನಾನು ಕೇಳಿದೆ ಅದು ಎಲೆಕ್ಷನ್ ಬಿಫೋರ್ ಬೆಂಗಳೂರು ನಾರ್ತಲ್ಲಿ ಸರ್ವಜ್ಞ ನಗರ್ ಇರ್ಬೋದು, ಮತ್ತು Pulakesh Nagar, Bengaluru district election ಕಳೆದ ಬಾರಿ
Nagara.
ಏನು 7 ತಿಂಗಳ ಹಿಂದೆ ಆಗಿದೆ, ಅವಾಗೆಲ್ಲ ಇಶ್ಯೂನೇ DJ ಹಳ್ಳಿ KJ ಹಳ್ಳಿಯಲ್ಲಿ ಅಮಾಯಕರಿಗೆ ಏನು ತೊಂದರೆ ಆಗಿದೆ, ಇನ್ನೋಸೆಂಟ್ ಹುಡುಗರನ್ನ ಕರ್ಕೊಂಡು ಹೋಗಿ ಫಾಲ್ಸ್ಲಿ ಇಂಪ್ಲಿಕೇಟ್ ಮಾಡಿ ಅವ್ರನ್ನ ಜೈಲ್ಗೆ ಹಾಕಿದ್ದಾರೆ. ಸೊ ಈ DJ ಹಳ್ಳಿ KJ ಹಳ್ಳಿ ಇನ್ಸಿಡೆಂಟಲ್ಲಿ ಯಾರ್ಯಾರು ಅಮಾಯಕರಿಗೆ ಬೇಕಂತ ಹೇಳಿ ಟಾರ್ಗೆಟ್ ಮಾಡಿ ಫಿಕ್ಸ್ ಮಾಡಿ ಜೈಲಲ್ಲಿ ಹಾಕಿದ್ದಾರೆ, ಇವ್ರನ್ನ ನಾವು ನ್ಯಾಯ ಕೊಡಿಸ್ತೀವಿ, ಇವ್ರನ್ನ ನಾವು ಜಸ್ಟಿಫೈ ಮಾಡ್ತೀವಿ. ನಾವು ಎಷ್ಟು ಕೇಸಸ್ ಇದೆ ಈ ಎಲ್ಲ ಕೇಸಸ್ಸು ನಾವು ವಜಾ ಮಾಡ್ತೀವಿ. ಯಾಕಂದರೆ ಈ ಕೇಸಸ್ ಹಾಕಿರೋದು BJP ಸರ್ಕಾರ, ಬೇಕಾ ಬೇಕಾ ಅಂತ ಮುಸಲ್ಮಾನರಿಗೆ ಟಾರ್ಗೆಟ್ ಮಾಡೋಕ್ಕೆ ಇವರು ಕೇಸಸ್ ಹಾಕಿದ್ದಾರೆ. ನಾವು ಕಾಂಗ್ರೆಸ್ನವರು ನಿಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ನೀವು ಮತ ತಗೊಂಡಿದ್ದೀರಾ. ನಾನು ಕೇಳಿದೆ, ಎಲೆಕ್ಷನ್ ಆಗಿದ ನಂತರ ಅಲ್ಲಿ ಸ್ಪರ್ಧೆ ಮಾಡಿ ಇರುವ ನಾಯಕರುಗಳು ಈಗ MLAಗಳಾಗವ್ರೆ, ಮತ್ತು ಮಂತ್ರಿಗಳು ಆಗವ್ರೆ ಬೆಂಗಳೂರು ನಾರ್ತಲ್ಲಿ. ಅವ್ರು ಪ್ರಾಮಿಸ್ ಮಾಡಿದರು, ಎಲೆಕ್ಷನ್ ಆಗಿದ್ದ ಕೂಡಲೇ ನಾವು ಕೇಸಸ್ ವಜಾ ಮಾಡಿ DJ ಹಳ್ಳಿ KJ ಹಳ್ಳಿದು ಅಮಾಯಕ ಹುಡುಗರನ್ನ ನಾವು ಬಿಡುಗಡೆ ಮಾಡ್ತೀವಿ, ಅವ್ರಿಗೆ ಒಂದು ಬದುಕಕ್ಕೆ ಅವಕಾಶ ಮಾಡಿಕೊಡ್ತೀವಿ, because ಅವರು ಇನ್ನೋಸೆಂಟ್ಸು, ನಾವು ವೆರಿಫೈ ಮಾಡಿದ್ದೀವಿ ಅಂತ ಅವ್ರ ಬಾಯಿಂದನೇ ಹೇಳಿದ್ದು. ಈಗ ಅದೂ ಕೂಡ ಆಗಿಲ್ಲ. ಇದ್ರ ಬಗ್ಗೆನೂ ಜನ ಕೇಳ್ತಾ ಇದ್ದಾರೆ, ಜನ ವಾಚ್ ಮಾಡ್ತಾ ಇದ್ದಾರೆ. ನಮಗೆ ಆಶ್ವಾಸನೆ ಕೊಟ್ಟು ಪ್ರಾಮಿಸ್ ಮಾಡಿ ಹುಡುಗರಿಗೆ ಬಿಡ್ತೀನಿ ಅಂತ ಇವತ್ತುವರೆಗೂ ಬಿಟ್ಟಿಲ್ಲ. ಸೊ ದಯಮಾಡಿ, ನಿಮ್ಮ ಸರ್ಕಾರ ಇದೆ ಸರ್, ನಿಮ್ಮ ಸರ್ಕಾರ ಇದೆ. ಈಗ ನಿಮ್ಮ ಸರ್ಕಾರ ಇರೋದ್ರಿಂದ ನಿಮಗೆ ಪವರ್ಸ್ ಇದೆ ಜಸ್ಟಿಫೈ ಮಾಡೋಕ್ಕೆ, ನ್ಯಾಯ ಮಾಡೋಕ್ಕೆ. ನೀವು ಜಸ್ಟಿಫೈ ಮಾಡಿ ಆ DJ ಹಳ್ಳಿ KJ ಹಳ್ಳಿ ಹುಡುಗರನ್ನ ರಿಲೀಸ್ ಮಾಡಿ, ಆ ಕೇಸಸ್ ಎಲ್ಲ ವಜಾ ಮಾಡಿ, ಅವ್ರಿಗೆ ಆ ಕುಟುಂಬದವರಿಗೆ 3-3 ವರ್ಷದಿಂದ ಪಾಪ ಅವ್ರು ಜೈಲಲ್ಲ ಅವರೇ, 3.5 ವರ್ಷ ಆಗಿದೆ. ಈಗ ಅವರು ಹೆಂಡತಿ ಮಕ್ಕಳು ಅವರು ಫ್ಯಾಮಿಲಿ ಹೆಂಗೆ ಬದುಕಬೇಕು ಹೇಳಿ, ಅವ್ರು ಏನು ತಿನ್ನಬೇಕು? ಅವರು ಮನೆಯವರು ಹೋಗಿ ಜೈಲಲ್ಲಿ ಸೇರ್ಕೊಬಿಟ್ರೆ ಅವ್ರ ಮಕ್ಕಳಿಗೆ ಯಾರು ಎಜುಕೇಷನ್ ಕೊಡ್ತಾರೆ, ಅವ್ರ ಮಕ್ಕಳಿಗೆ ಯಾರು ಸಾಕ್ತಾರೆ, ಯಾರು ಅನ್ನ ಕೊಡ್ತಾರೆ, ಹೆಂಗೆ ಅವ್ರ ಜೀವನ ಮಾಡಬೇಕು? ಇದಾದರೂ ರಾಜಕೀಯ ಬಿಟ್ಟು ಇದಾದರೂ ನೀವು ಯೋಚನೆ ಮಾಡಿ ಅವ್ರ ಹೆಂಡತಿ ಮಕ್ಕಳ ಮುಖ ನೋಡಿ ಅವ್ರಿಗೆ ನ್ಯಾಯ ಕೊಡಬೇಕಂತ ನಾನು ನಿಮ್ಮ ಈ ಕಾಂಗ್ರೆಸ್ ಸರ್ಕಾರನವ್ರಿಗೆ ಮನವಿ ಮಾಡ್ತೀನಿ. ನೀವು ಇದು ಮಾಡಿದ್ರೆ ನಿಮಗೆ ಒಂದು ಒಳ್ಳೆಯ ಹೆಸರು ಬರುತ್ತೆ. ಮತ್ತು ನೀವು ಯಾವತ್ತೂ ಈ BJP ಅವ್ರು ಏನು ಕೆಟ್ಟ ಕೆಲಸ ಮಾಡಿದ್ದಾರೆ, ನೀವು ಸೆಕ್ಯುಲರ್ ಅಂತ ಜನ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಲೋಕಸಭಾ ಅಲ್ಲಿ ನೋಡ್ತಾರೆ. ಈಗ ಅದ್ರ ಬಗ್ಗೆ ಅವರು ಮತ್ತೆ ಸ್ಪಷ್ಟನೆ ಕೊಟ್ರಲ್ವ. ಈಗ ಮೊದಲು ಅವ್ರು ಹೇಳಿದ್ರು, ಬೇಜಾರಾಗಿತ್ತು ನನಗೆ, ನಾನು ಈ ಥರ ಮಾಡಿದ್ದೀನಿ, ನನಗೆ ಜನ ನಂಬಿಲ್ಲ, ಹಲಾಲ್ ವಿಷಯದಲ್ಲಿ ನಾನು ಮಾತಾಡಿದೆ, ಹಿಜಾಬ್ ವಿಷಯ ಅಲ್ಲಿ ಮಾತಾಡಿದೆ, RSS ಮೇಲೆ ನಾನು ಮಾತಾಡಿದೆ, ಪ್ರತಿಯೊಂದು ಏನೇನು ಇಶ್ಯೂಸ್ ಇತ್ತು ಆ ಎಲ್ಲ ಇಶ್ಯೂಸ್ ಮೇಲೆ ನಾನು ಮಾತಾಡಿದೆ. ಮತ್ತು ನನ್ನ ಮುಸಲ್ಮಾನರ ಜೊತೆಗೆ ನಾನು ಮತ್ತು ನಮ್ಮ ದೇವೇಗೌಡಾಜಿಯವರು ಹಲವಾರು ವರ್ಷದಿಂದ ಸೇವೆ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅವರು ತೋರಿಸ್ಕೊಂಡಿದ್ರು. ಆದರೆ ಅವ್ರು ಕೆಲಸ ಮಾಡಿದರು, ಆದರೆ ಅವ್ರಿಗೆ ಬೆಂಬಲ ಕೊಟ್ಟಿಲ್ಲ, ಜನ ಅವ್ರನ್ನ ಆಯ್ಕೆ ಮಾಡಿಲ್ಲ. ಸೊ ಆ ಒಂದು ಸಿಟ್ಟಿನಲ್ಲಿ ಒಂದಷ್ಟು ಏನೋ ಅವರು ಆವಾಗ ಕುಮಾರಣ್ಣ ಅವರು ಮಾತಾಡಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ದೇವೇಗೌಡಾಜಿಯವರು ಅವ್ರದ್ದು ಒಳ್ಳೆ ಮನಸ್ಸು, ಅವ್ರು ಯಾವತ್ತೂ ಯಾರಿಗೂ ಕೆಟ್ಟದ್ದು ಮಾಡಬೇಕು ಅಥವಾ ಕೆಟ್ಟದ್ದು ಇನ್ನೇನಾದರೂ ಅಲ್ಪಸಂಖ್ಯಾತರಿಗೆ ಒಳ್ಳೆಯದು ಮಾಡಬೇಕು ಅಂದರೆ ಅದು ದೇವೇಗೌಡಾಜಿ ಅವರೇ, he is the first person ನಾನು ಹೇಳೋಕ್ಕೆ ಇಚ್ಛಪಡ್ತೀನಿ. ಇಲ್ಲ, ಈಗ ಆ ಥರ ಅಂದರೆ BJP ಜೊತೆಗೆ JDSನವರು ಸಂಪರ್ಕ ಮಾಡಿಕೊಂಡು ನಾವು BJPಗೆ ಸಪೋರ್ಟ್ ಮಾಡ್ತೀವಿ ಅಂದರೆ ನಾವಂತೂ ಹೋಗಲ್ಲ, ಇದಂತೂ ಸತ್ಯ. ನಾವು BJP ಜೊತೆಗೆ ಕೈ ಜೋಡಿಸಿ ಮುಂದಿನ ಚುನಾವಣೆ ಎದುರಿಸಿದ್ರೆ ನಾವು ಮನೆಯಲ್ಲಿರೋಕ್ಕೆ ಇಷ್ಟಪಡ್ತೀವಿ, ಹಾಗೇ ಸಮಾಜ ಸೇವೆ ಮಾಡೋಕ್ಕೆ ಇಷ್ಟಪಡ್ತೀವಿ. ಇಂಡಿಪೆಂಡೆಂಟ್ಲಿ ನಾವು ಕೆಲಸ ಮಾಡ್ತೀವಿ, ಜನ ಸೇವೆ ಮಾಡ್ತೀವಿ.
ಕಾಂಗ್ರೆಸ್ ಅವ್ರು ಏನಾದರೂ ಆಹ್ವಾನ ಕೊಟ್ಟರೆ ಹೋಗ್ತೀರಾ ಸರ್?
ಇಲ್ಲ, ಕಾಂಗ್ರೆಸ್ ಹೋಗಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಮೊದಲು ಈ DJ Halli KJ ಹಳ್ಳಿ ಅಮಾಯಕರಿಗೆ ನ್ಯಾಯ ಕೊಡಿಸ್ಲಿ. DJ Halli KJ ಹಳ್ಳಿ, ಶಿವಮೊಗ್ಗದಲ್ಲಿ ಎಷ್ಟು ದೊಡ್ಡ ವೈಲೆನ್ಸ್ ಆಯಿತು, ಹುಬ್ಬಳ್ಳಿಯಲ್ಲಿ ಎಷ್ಟು ದೊಡ್ಡ ಗಲಾಟೆ ಆಯಿತು, ಗೌರಕ್ಷಕ್ ಅಂತ ಹೇಳಿ ಒಬ್ಬನ್ನ ಕೊಂದಾಕ್ಬಿಟ್ರು. ಸೊ BJP ಸರ್ಕಾರ ಇದ್ದಾಗ ಹೇಗಾಗ್ತಾ ಇತ್ತು, ಅದೇ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲಿನೂ ಕೂಡ ಮುಸಲ್ಮಾನರಿಗೆ ಸೇಫ್ಟಿ ಇಲ್ಲ ನಾವು ನೋಡಿದ ಹಾಗೆ. ಸೊ ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ತಗೋಬೇಕು ನಮ್ಮ ಮುಖ್ಯಮಂತ್ರಿಯವರು. ಎಲ್ಲರನ್ನ, ಯಾವುದೇ ಜಾತಿ ಧರ್ಮ ಇರಲಿ, ಎಲ್ಲರನ್ನ ಜೀವನ ಮಾಡೋಕ್ಕೆ ಒಳ್ಳೆಯ ರೀತಿಯಲ್ಲಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು 2B reservation ಏನಿದೆ, 4% ನಮ್ಮದೇನಿತ್ತು ಅದು ಕ್ಯಾನ್ಸಲ್ ಮಾಡವ್ರೆ. ನಿಮ್ಮ ಕೈಯಲ್ಲಿ ಪವರ್ಸ್ ಇದೆ, ನೀವು 4% ಅಲ್ಲ, ಬೇಸ್ಡ್ ಆನ್ the population. ಈಗ ನಮ್ಮದು ಪಾಪ್ಯುಲೇಷನ್ ಎಷ್ಟಿದೆ ಈಗ ನೋಡಿ, ಜಸ್ಟಿಸ್ ಸಾಚಾರ್ ಕಮಿಟಿ ಅಂತ ಮಾಡಿದರು. ಆ ಸಾಚಾರ್ ಕಮಿಟಿಯಲ್ಲಿ 2003-4 ಒಂದು ರಿಪೋರ್ಟ್ ಬಂದಿತ್ತು. ಏನು, ಈಗ ಜಾಸ್ತಿ ಲೇಬರ್ ಕ್ಲಾಸ್ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಆಟೋ ಟಿಂಕರ್ ಪೇಂಟರ್ ಕೆಲಸ ಮಾಡೋರು, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬರ್ತಾರದು ಅಲ್ಪಸಂಖ್ಯಾತರು ಅಂತ. ಸಾಚಾರ್ ಕಮಿಟಿ ರಿಪೋರ್ಟ್ ಬಂದಿದ ಮೇಲೆ ಈ ಸಾಚಾರ್ ಕಮಿಟಿ ಮಾಡುವಾಗ ಕಾಂಗ್ರೆಸ್ ಸರ್ಕಾರನೇ ಇದ್ದಿತ್ತು. ಸಾಚಾರ್ ಕಮಿಟಿ ರಿಪೋರ್ಟ್ ಬಂದಿದ ಮೇಲೆ based on Sachar committee report ಈಗ ನಿಮ್ಮ ಯಾರು ಇನ್ನೊಂದು ಕಮಿಟಿಗೆ ಡೈರೆಕ್ಷನ್ ಕೊಟ್ಟರು, ರಂಗನಾಥ್ ಮಿಶ್ರಾ ಕಮಿಷನ್ ಅಂತ ಮಾಡಿದ್ರು. ಆ ರಂಗನಾಥ್ ಮಿಶ್ರಾ ಕಮಿಷನ್ ಅವರಿಗೆ ಪವರ್ಸ್ ಕೊಟ್ಟರು. ಈ ಸಾಚಾರ್ ಕಮಿಟಿ ರಿಪೋರ್ಟ್ ಏನು ಕೊಟ್ಟಿದ್ದಾರೆ, ಮುಸಲ್ಮಾನರು ಈ ದೇಶದಲ್ಲಿ ಎಷ್ಟು ಜನ ಇದ್ದಾರೆ, ಎಕನಾಮಿಕಲಿ ಅವ್ರದ್ದು ಗ್ರೋತ್ ಏನಿದೆ, ಎಜುಕೇಷ್ನಲ್ಲಿ ಅವ್ರದ್ದು ಗ್ರೋತ್ ಏನಿದೆ, ಸೋಷಲಿ ಅವ್ರು ಯಾವ ಯಾವ ರೀತಿ ಬದುಕ್ತಾ ಇದ್ದಾರೆ, ಇವೆಲ್ಲ ರಿಪೋರ್ಟ್ ಕೊಡಿ ಅಂತ ಅವ್ರು ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟನ್ನ ರಂಗನಾಥ್ ಮಿಶ್ರಾ ಕಮಿಷನರ್ನವರು ಸ್ಟಡಿ ಮಾಡಿ ಇವರಿಗೆ 16% ರಿಸರ್ವೇಷನ್ ಕೊಡಬೇಕು ಅಂತ ರಂಗನಾಥ್ ಮಿಶ್ರಾ ಕಮಿಷನ್ ಅವರು ಹೇಳಿದ್ರು. ಸೊ ನೀವು ಆ ರಂಗನಾಥ್ ಮಿಶ್ರಾ ಕಮಿಷನ್ ರಿಪೋರ್ಟ್ ಏನಿದೆ, 2004-5 ರಿಪೋರ್ಟ್ ಅದು 2003ಯಲ್ಲಿ ಮಾಡಿದ್ರು, 3, 4 2 ವರ್ಷ 3 ವರ್ಷ ತಗೊಂಡ್ರು ಅವರು. ಆ ರಂಗನಾಥ್ ಮಿಶ್ರಾ ಕಮಿಷನ್ ರಿಪೋರ್ಟು ಏನಿದೆ ಅದನ್ನ ಪ್ರಕಾರ ನೀವು ನಮಗೆ ಕರ್ನಾಟಕ ರಾಜ್ಯದಲ್ಲಿ 16%, 16% ರಿಸರ್ವೇಷನ್ ಕೊಡಬೇಕು ಮೈನಾರಿಟಿಗೆ. ನೀವು 16% ರಿಸಲ್ಟ್ ಕೊಟ್ಟರೆ ರಿಸರ್ವೇಷನ್ನು, ಜನ ನಿಜವಾಗಲೂ ಈ ಏನು ಆಡಳಿತ ಇದೆ ಇದು ಜನಪರ ಇದೆ, ಅಲ್ಪಸಂಖ್ಯಾತರ ಪರ ಇದೆ, ಒಂದು ಹ್ಯುಮ್ಯಾನಿಟಿ ಪರ ಇದೆ ಅಂತ people will take next call Lok Sabha ಚುನಾವಣೆಯಲ್ಲಿ. ಇದು ಆ್ಯಕ್ಚುಲಿ ಜನ ಮಾತಾಡ್ತಾಯಿದ್ರು, ಟಿಪ್ಪು ಜಯಂತಿ ಮಾಡಿದ್ದು ಮುಸಲ್ಮಾನರನ್ನ ಓಲೈಸ್ಲಿಕ್ಕೆ. ಎಲೆಕ್ಷನ್ ಆಯಿತು, ಓಲೈಸಿದಾಯಿತು, ಈಗ ಕತೆ ಮುಗೀತು, ಈಗ ಟಿಪ್ಪು ಜಯಂತಿ ಬೇಕಾಗಿಲ್ಲ. ಆ್ಯಕ್ಚುಲಿ ನಿಜವಾಗ್ಲೂ ಹೇಳಬೇಕಂದ್ರೆ ಟಿಪ್ಪು ಜಯಂತಿ ನಮಗೂ ಬೇಕಾಗಿಲ್ಲ. ನಮಗೆ ಟಿಪ್ಪು ಯೂನಿವರ್ಸಿಟಿ ಮಾಡಿಕೊಡಿ, ಮಾಡಬೇಕಂದ್ರೆ ಟಿಪ್ಪು ಯೂನಿವರ್ಸಿಟಿ ಮಾಡಿಕೊಡಿ. ಅದರಲ್ಲಿ ಶೈಕ್ಷಣಿಕವಾಗಿ ನಮ್ಮ ಜನರು, ನಮ್ಮ ಮಕ್ಕಳು ಬೆಳೀತಾರೆ, ನಮ್ಮ ದೇಶ ಬೆಳೀತದೆ, ನಮ್ಮ ರಾಜ್ಯ ಬೆಳೀತದೆ. ಟಿಪ್ಪು ಯೂನಿವರ್ಸಿಟಿ ಮಾಡಿಕೊಡ್ತೀವಿ ಅಂತಲೂ ಕೂಡ ಹೇಳಿದಿರಿ ತಾವು. ಸೊ ಟಿಪ್ಪು ಯೂನಿವರ್ಸಿಟಿ ತಾವು ಮಾಡಿಕೊಟ್ರೆ ಎಲ್ಲ ಸಮುದಾಯದವರಿಗೆ ಒಳ್ಳೆಯದಾಗತ್ತೆ, ಅಲ್ಪಸಂಖ್ಯಾತರ ಅವ್ರಿಗೂ ತುಂಬ ಒಳ್ಳೆಯದಾಗತ್ತೆ, ಎಕನಾಮಿಕಲಿ, ಸೋಷಿಯಲಿ, ಎಜುಕೇಷ್ನಲಿ ಬೆಳೀತಾರೆ. ಈಗ ಏನು ಮಾಡ್ತಾರೆ, ಗೆಲ್ಲಬೇಕಾಗಿರೋದು ಗೆಲ್ಲೋ ಜಾಗದಲ್ಲಿ ಕೊಡಲ್ಲ ಟಿಕೆಟು. ಎಲ್ಲಿ ಗೆಲ್ತಾರೆ ಮುಸಲ್ಮಾನರು ಅಲ್ಲಿ ಟಿಕೆಟ್ ಕೊಡಲ್ಲ, ಎಲ್ಲಿ ಗೆಲ್ಲಲ್ಲ ಡಮ್ಮಿ ಜಾಗದಲ್ಲಿ ಕೊಟ್ಬಿಡ್ತಾರೆ. ಸೊ ಹಂಗಾಗಿ ಅದು ಮೈನಸ್ ಆಗಿದೆ. ಸೊ ತೆಲಂಗಾಣಲ್ಲಿ ಈಗ ಮೊನ್ನೆ ಚುನಾವಣೆ ಆಗಿರೋದು ನೋಡಿದ್ರೆ ಕಳೆದ ಬಾರಿ 2 ಟರ್ಮ್ KCR ಅವರು ಸರ್ಕಾರ ಇತ್ತು. ಆವಾಗಲೂ ಕೂಡ KCR ಅವರು ನಾವು ನೋಡಿದ ಹಾಗೆ ಒಬ್ಬ ಇವರು ಮೆಹಮೂದ್ ಅಲಿ ಅಂತ ಒಬ್ಬರು, ಅವ್ರನ್ನ MLC ಮಾಡಿ ಅವ್ರನ್ನ ಹೋಮ್ ಮಿನಿಸ್ಟರ್ ಮಾಡಿದರು. ಮತ್ತು ಒನ್ ಟರ್ಮಲ್ಲಿ ಇನ್ನೂ ಒಂದು 5 ವರ್ಷ ಟರ್ಮಲ್ಲಿ ರೆವಿನ್ಯೂ ಮಿನಿಸ್ಟರ್ ಮಾಡಿದರು. ಯಾರು? KCR ಅವರು. ಈಗ ಗೆಲ್ಲಿಲ್ಲ, ಆಯಿತು, ಪರವಾಗಿಲ್ಲ, ನೋ ಪ್ರಾಬ್ಲಮ್. ನೀವು ಸಹ ಇದೇ ರೀತಿ ಯಾರನ್ನ ಮುಸಲ್ಮಾನರಿಗೆ, ಮೈನಾರಿಟಿಗೆ ಒಂದು MLC ಮಾಡಿ ಅವ್ರನ್ನ ಮಂತ್ರಿ ಸ್ಥಾನ ಕೊಡಿ. ನೀವು ಕೊಡ್ಬೋದಲ್ವ? ಗೆದ್ದಿಲ್ಲ, that is ಬಿಟ್ಟಾಕಿ. ಈಗ cricketer, former Indian captain Azharuddin ಅವರು ಸ್ಪರ್ಧಿಸಿದರು. ಮೊಹಮ್ಮದ್ ಅಜರುದ್ದೀನನ್ನು ನೀವು MLC ಮಾಡ್ಬೋದಲ್ವಾ? ಅವ್ರನ್ನೇ ನೀವು ಮಿನಿಸ್ಟರ್ ಕೊಡ್ಬೋದಲ್ವಾ? ಅಜರುದ್ದೀನ್ ಅವ್ರಿಗೆ ಮಿನಿಸ್ಟರ್ ಮಾಡ್ಬೋದು.
ಅಕ್ಬರುದ್ದೀನ್ ಅವ್ರಿಗೆ, ಅಕ್ಬರುದ್ದೀನ್ ಓವೈಸಿ.
ಯಾರಿಗೆ? ಇಲ್ಲ, ಅದು pro tem speaker, it is only for one time, ಅದು ಏನು ಪರ್ಮನೆಂಟ್ ಇಲ್ಲ. ಅದು ಹೇಗಂದರೆ that is the rule. ಏನು ರೂಲ್ ಅಂದರೆ, ಸಂವಿಧಾನದಲ್ಲಿ ಯಾರಾದರೂ 4 ಬಾರಿ ಗೆದ್ದಿದ್ರೆ, 4 ಟೈಮ್ ಯಾರಾದರೂ ಗೆದ್ದರೆ ಅವ್ರಿಗೆ ಆ ಒಂದು ಅಪಾರ್ಚುನಿಟಿ ಸಂವಿಧಾನದ ಆಧಾರದ ಮೇಲೆ ಕೊಡ್ತಾರೆ. ಅವರು as a speaker, pro tem speaker ಅಂತ ಹೇಳ್ತಾರೆ. ಆ ಸ್ಪೀಕರ್ ಏನಿದೆ, it is only for the swearing ceremony one time. Next ಈಗ ಬೇರೆ ಅವ್ರಿಗೆ ಅವ್ರ ಪಾರ್ಟಿಯಲ್ಲಿ ಯಾರಿಗೆ ಸ್ಪೀಕರ್ ಮಾಡಬೇಕಂತ, ಯಾಕೆಂದರೆ ಯಾರು ಮೆಜಾರಿಟಿ ನಂಬರ್ ಜಾಸ್ತಿ ಇದ್ದಾರೆ ಅವ್ರನ್ನೇ ಮಾಡಬೇಕಲ್ವಾ? ಸೊ ಅದನ್ನು ಅವರು ಅವ್ರ ಪಾರ್ಟಿದದು ಅವ್ರು ಮಾಡ್ಕೊತಾರೆ. It is only for one time. ಮುಸ್ಲಿಮರು ಪ್ರತಿಕ್ರಿಯೆ ಕೊಟ್ಟಿಲ್ಲ, ಅದು ಅವ್ರಿಗೆ ಸೇರಿದ್ದು. ನೀವು ಈ ಪ್ರಶ್ನೆ ಯಾರು ಈಗ ಮುಸಲ್ಮಾನರು ಶಾಸಕರು ಇದ್ದಾರೆ ಅವ್ರನ್ನೇ ಹೋಗಿ ನೀವು ಕೇಳಬೇಕಾಗ್ತದೆ. ನೀವು ಯಾಕೆ ಅವ್ರನ್ನ ಅವ್ರು ಮಾತಾಡ್ತಾ ಇದ್ದಾರಲ್ವ, ಅವ್ರ ಬಗ್ಗೆ ಯಾಕೆ ನೀವು ಡಿಫೆಂಡ್ ಮಾಡ್ತಾ ಇಲ್ಲ ಅಂತ ಈ ಪ್ರಶ್ನೆ ನೀವು ಅವ್ರಿಗೆ ಕೇಳಿದ್ರೆ ಒಳ್ಳೇದು. ನಾನು ಏನು ಹೇಳ್ತೀನಿ ಅಂದರೆ, Yatnal is a joker, is waste body, useless fellow. Yatnal ಮಾತಿಗೆ ಯಾರೂ ಗೌರವ ಕೊಡಲ್ಲ, ಯತ್ನಾಳ್ ಮಾತಿಗೆ ಬೆಲೆ ಇಲ್ಲ. ಒಂದು ಜೋಕರ್ ಥರ ಯತ್ನಾಳ್ ಮಾತಾಡ್ಕೊಂಡು ಓಡಾಡೋದು. ನಾವು ಸಹ ನೀವು ಸಹ ಬೆಲೆ ಕೊಡೋದು ಸರಿಯಿಲ್ಲ ಅಂತ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ತನ್ವೀರ್ ಹಾಶ್ಮಿ ಪೀರಾ ಅವರು ರಿಪ್ಲೈ ಕೊಟ್ಟಿದ್ದಾರೆ ನಮ್ಮ ಮೌಲಾನಾ ಅವರು. ಏನು, ISIS ಜೊತೆಗೆ ನಾನು ಏನಾದರೂ ಸಂಪರ್ಕದಲ್ಲಿ ಇದ್ದೀನಿ, ಇದೇನಾದರೂ ನಿಮ್ಮ ಹತ್ರ ದಾಖಲೆ ಎವಿಡೆನ್ಸು ಇದ್ದರೆ ಕೊಡಿ, ನೀವು ಪ್ರೂವ್ ಮಾಡಿ. ಇಲ್ಲ ಅಂದರೆ ನೀನು ಯತ್ನಾಳ್ ಅವರೇ ಈ ರಾಜ್ಯ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬೇಕಾಗ್ತದೆ ಅಂತ ತನ್ವೀರ್ ಹಾಶ್ಮಿ ಪೀರಾ ಅವರು ಹೇಳಿದ್ದಾರೆ. ನಾನು ಸಹ ಇದು ಒಂದೇ ಹೇಳೋದು, ಅವ್ರಿಗೇನಾದರೂ ISIS ಅಲ್ಲಿ ಏನಾದರೂ ಕಾಂಟ್ಯಾಕ್ಟ್ ಇದೆ, ನೀವು ಹೇಳೋದು ಪ್ರಕಾರ ನಿಜ ಅಂತ ಏನಾದರೂ ಪ್ರೂವ್ ಆದರೆ, ನಿಮಗೆ ನೀವು ಹೇಳೋದು ಮಾತಲ್ಲಿ ನಿಜವಾಗ್ಲೂ ಅವರು ಕಲ್ಪ್ರಿಟ್ ಅಂತ ಬಂದುಬಿಟ್ರೆ, ಈಗ ನಾವು ನೀವೇನು ಹೇಳ್ತೀವಿ ಕೇಳಕ್ಕೆ ಸಿದ್ಧವರಾಗಿರಿ. ಆದರೆ ಅದು ಪ್ರೂವ್ ಆಗಿಲ್ಲ ಅಂದರೆ ಯತ್ನಾಳ್ ಅವರೇ, ನೀವು ನಿಮ್ಮ ಶಾಸಕರ ಸ್ಥಾನದಿಂದ ರಾಜೀನಾಮೆ ಕೊಡೋಕ್ಕೆ ರೆಡಿಯಾಗಿರಿ.